ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಇದು ವಾರದ ವಿಚಾರ. ಕಳೆದ ವಾರ ನಾವು ಭಾರತದ ಚುನಾವಣೆಗಳ ಬಗ್ಗೆ ಒಂದಷ್ಟು ಕುತೂಹಲಕರ ವಿಚಾರಗಳನ್ನು ನೋಡಿದ್ವು. ಈ ಬಾರಿ ಇನ್ನೊಂದಷ್ಟು ವಿಚಾರಗಳನ್ನು ನೋಡೋಣ. ಚುನಾವಣೆಯ ಸಮಯದಲ್ಲಿ ಮತ ಚಲಾಯಿಸಿದ ನಂತರ ಮತದಾರರ ತೋರ್ಬೆರಳಿಗೆ ಶಾಯಿ ಗುರುತು ಹಾಕೋದನ್ನ ನಾವೆಲ್ಲ ನೋಡಿರ್ತೇವೆ. ನಮ್ಮ ಒಂದು ಬೆರಳಿಗೆ ಹಚ್ಚುವ ಶಾಯಿಯ ಬೆಲೆ ಸುಮಾರು 12 ರೂಪಾಯಿ ಅಂತ ತಿಳಿದ್ರೆ ನಿಮಗೆ ಆಶ್ಚರ್ಯ ಆಗಬಹುದು. ಚುನಾವಣೆಯ ಸಂದರ್ಭದಲ್ಲಿ ಮತದಾರರು ಮತ ಚಲಾಯಿಸುವಾಗ ಅಲ್ಲಿ ಹಾಜರಿರುವಂತಹ ಅಧಿಕಾರಿಗಳು ಮತದಾರರ ತೋರ್ಬೆರಳಿಗೆ ನೀಲಿ ಶಾಯಿಯನ್ನ ಲೇಪಿಸ್ತಾರೆ. ಈ ಶಾಯಿಯನ್ನ ತಯಾರಿಸುವ ಕೆಲಸ ಒಂದೇ ಕಂಪನಿಯದ್ದು. ಈ company Mysuru Paints and Varnish Limited. ದೇಶದಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಶಾಯಿ ಹಾಕುವ ಪರಿಪಾಠ ಆರಂಭವಾದಾಗಿನಿಂದಲೂ ಮೈಸೂರಿನ ಈ ಕಂಪನಿಯೇ ಶಾಯಿ ತಯಾರಿಸ್ತಾ ಬಂದಿದೆ. ಇದು ವಿಶೇಷ ರೀತಿಯ ರಾಸಾಯನಿಕವನ್ನ ಹೊಂದಿರುತ್ತೆ. ಇದರಿಂದಾಗಿ ಶಾಯಿಯನ್ನ ಉಗುರಿಗೆ ಹಾಕುವ ಸಮಯದಲ್ಲಿ ಅದು ನೀಲಿ ಬಣ್ಣದಾಗಿರುತ್ತೆ, ಆದರೆ ನಂತರ ಅದರ ಬಣ್ಣ ಕಪ್ಪಾಗುತ್ತೆ. ವಿಶೇಷ ಏನಂದ್ರೆ, ನಾವು ಅದನ್ನ ಸೋಪು ಮತ್ತು ನೀರಿನಿಂದ ಎಷ್ಟೇ ತೊಳೆಯೋದಕ್ಕೆ ಪ್ರಯತ್ನಿಸಿದ್ರೂ ಕೂಡ ಅದು ಹೋಗೋದಿಲ್ಲ. ಈ ಶಾಯಿಯನ್ನ ಮೊದಲ ಬಾರಿಗೆ 1962ರ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಬಳಸಲಾಯಿತು ಮತ್ತು ಈಗ ಈ ಶಾಯಿ ಇಲ್ಲದೆ ದೇಶದಲ್ಲಿ ಯಾವುದೇ ಚುನಾವಣೆ ನಡೆಸಲಾಗಲ್ಲ. ಈ ರೀತಿ ಬೆರಳಿಗೆ ಶಾಯಿ ಬಳಿಯುವುದರ ಹಿಂದೆ ವಿಶೇಷ ಉದ್ದೇಶ ಇದೆ. 1962ರಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಮೋಸವನ್ನ ತಡೆಯಲು ಈ ಶಾಯಿಯನ್ನ ಬಳಸಲಾಗಿತ್ತು. ಅರ್ಥಾತ್ ಯಾವುದೇ ಮತದಾರರು ಒಂದಕ್ಕಿಂತ ಹೆಚ್ಚು ಬಾರಿ ಮತದಾನ ಮಾಡದಂತೆ ತಡೆಯಲು ಶಾಯಿಯನ್ನ ಅನ್ವಯಿಸುವ ನಿಯಮವನ್ನ ಮಾಡಲಾಗಿದೆ. ಆ ಕಾಲದಲ್ಲಿ ಮತದಾರರು ಈ ಶಾಯಿಯನ್ನ ತೆಗೆಯಲು ಹಲವು ತಂತ್ರಗಳನ್ನ ಪ್ರಯತ್ನಿಸ್ತಾ ಇದ್ರು. ಆದ್ರೆ 72 ಗಂಟೆಗಳ ಕಾಲ ಶಾಯಿ ತೆಗೆಯುವ ಹಾಗಿಲ್ಲ. ಶಾಯಿಯು ನೀರಿನ ಸಂಪರ್ಕಕ್ಕೆ ಬಂದ ತಕ್ಷಣ ನೀಲಿ ಬಣ್ಣದಿಂದ ಕಪ್ಪು ಬಣ್ಣಕ್ಕೆ ಬದಲಾಗುತ್ತೆ. ನಂತರ ಅದನ್ನ ತೆಗೆದುಹಾಕೋದು ಮತ್ತೂ ಕಷ್ಟ. ಈ ಶಾಯಿಯನ್ನ 15 ದಿನಗಳ ನಂತರ ಮಾತ್ರ ಸಂಪೂರ್ಣವಾಗಿ ತೆಗೆಯಬಹುದಾಗಿದೆ. ಮಾಧ್ಯಮ ವರದಿಗಳ ಪ್ರಕಾರ ದೇಶದಲ್ಲಿ ನಡೀತಾ ಇರುವ ಚುನಾವಣೆಯ ಸಮಯದಲ್ಲಿ ಕೇಂದ್ರ ಸರ್ಕಾರವು ಬೆರಳಿಗೆ ಹಚ್ಚುವ ಈ ಶಾಯಿಗೆ ಸುಮಾರು 55ರಿಂದ 65 ಕೋಟಿ ರೂಪಾಯಿ ಖರ್ಚು ಮಾಡುತ್ತೆ. ಈ ಶಾಯಿಯ ಬೆಲೆ ಲೀಟರ್ಗೆ 12,700 ರೂಪಾಯಿ. ಒಂದು ಬೆರಳಿಗೆ 1 ಮಿಲಿ ಲೀಟರ್ ಶಾಯಿ ಹಚ್ಚಿದ್ರೆ ಒಂದು ಬೆರಳಿಗೆ ಹಚ್ಚಿದ ಶಾಯಿಯ ಬೆಲೆ ಸುಮಾರು 12 ರೂಪಾಯಿ ಆಗುತ್ತೆ. ಮಾಹಿತಿಯ ಪ್ರಕಾರ ಈ ಶಾಯಿಯಲ್ಲಿ ಸಿಲ್ವರ್ ನೈಟ್ರೇಟ್ ಇದೆ. ಇದು ಚರ್ಮದಲ್ಲಿರುವ ಉಪ್ಪಿನೊಂದಿಗೆ ಸಂಪರ್ಕಕ್ಕೆ ಬಂದ ತಕ್ಷಣ ಸಿಲ್ವರ್ ಕ್ಲೋರೈಡ್ ಆಗಿ ಬದಲಾಗುತ್ತೆ. ಇದು ನೀರಿನಲ್ಲಿ ಕರಗೋದಿಲ್ಲ ಮತ್ತು ಚರ್ಮಕ್ಕೆ ಅಂಟಿಕೊಳ್ಳುತ್ತೆ. ಚರ್ಮದ ಮೇಲೆ ಹೊಸ ಪದರ ಬರ್ತಾ ಇದ್ದ ಹಾಗೆ ಶಾಯಿ ಕ್ರಮೇಣ ಕಣ್ಮರೆಯಾಗುತ್ತೆ. ಈ ಶಾಯಿಯನ್ನ ಕೇಂದ್ರ ಸರ್ಕಾರ ಮಾತ್ರ ಬಳಸಬಹುದಾಗಿದ್ದು, ಅದು ಕೂಡ ಚುನಾವಣೆಯ ಸಂದರ್ಭದಲ್ಲಿ ಮಾತ್ರ ಬಳಸಬಹುದು. ಈ ಶಾಯಿಯನ್ನ ಯಾವುದೇ ಸಾಮಾನ್ಯ ವ್ಯಕ್ತಿ ಅಥವಾ ಯಾವುದೇ ಕಂಪನಿ ಖರೀದಿಸಲು ಸಾಧ್ಯ ಇಲ್ಲ. ಮೈಸೂರು ಮೂಲದ ಕಂಪನಿಯ ಆಯ್ದ ಜನರಿಗೆ ಮಾತ್ರ ಶಾಯಿ ತಯಾರಿಸುವ ವಿಧಾನ ಗೊತ್ತಿದೆ.
ಅದರ ತಯಾರಿಕಾ ವಿಧಾನ ಸಾರ್ವಜನಿಕವಾಗಿ ಬಿಟ್ಟರೆ ಅದನ್ನು ಅಳಿಸುವ ವಿಧಾನವನ್ನು ಯಾರಾದರೂ ಕಂಡುಹಿಡಿಯಬಹುದಾದ ಅಪಾಯ ಇದೆ. ಮೈಸೂರು ಪೇಂಟ್ಸ್ ಮತ್ತು ವಾರ್ನಿಷ್ ಲಿಮಿಟೆಡ್ ಕಂಪನಿಯು ಈ ಶಾಯಿಗಳನ್ನು ಭಾರತಕ್ಕೆ ಮಾತ್ರ ಅಲ್ಲದೆ ಇತರ ಹಲವು ದೇಶಗಳಿಗೂ ತಯಾರಿಸಿಕೊಡುತ್ತೆ. ಮಾಧ್ಯಮ ವರದಿಗಳ ಪ್ರಕಾರ ಈ ಕಂಪನಿಯು ಇತರ 30 ದೇಶಗಳಿಗೆ ಈ ಶಾಯಿಯನ್ನು ಪೂರೈಸುತ್ತೆ. ಈ ದೇಶಗಳಲ್ಲಿ Turkey, England, Malaysia, Nepal, Ghana, ದಕ್ಷಿಣ ಆಫ್ರಿಕಾ, ಡೆನ್ಮಾರ್ಕ್ ಸೇರಿವೆ. ಆದರೆ ಈ ಶಾಯಿಯು ಗಾಜಿನ ಬಾಟಲಿಯಲ್ಲಿರುವ ಕಾರಣ ಒಡೆದು ಹೋಗುವ ಅಪಾಯ ಇರೋದ್ರಿಂದ ಈಗ ಈ ಶಾಯಿಯನ್ನ ಮಾರ್ಕರ್ ರೂಪದಲ್ಲಿ ತಯಾರಿಸಬೇಕು ಅನ್ನೋ ಬೇಡಿಕೆ ಕೂಡ ಕೇಳಿ ಬರ್ತಾ ಇದೆ. ಈಗ ನಾವು ಲೋಕಸಭೆ ಚುನಾವಣೆಯ ಸಮಯದಲ್ಲಿ ಮಾಡುವ ವೆಚ್ಚದ ಬಗ್ಗೆ ಮಾತನಾಡೋಣ. ದೇಶದ ಮೊದಲ ಸಾರ್ವತ್ರಿಕ ಚುನಾವಣೆಯಲ್ಲಿ ಒಂದು ವೋಟಿಗೆ ಕೇವಲ 60 ಪೈಸೆ ಖರ್ಚು ಮಾಡಲಾಗಿತ್ತಂತೆ. ಆದರೆ ಈ ವೆಚ್ಚವು ಕಾಲಾನಂತರದಲ್ಲಿ ಹೇಗೆ ಹೆಚ್ಚಾಯಿತು ಅನ್ನೋದನ್ನ ನಾವೀಗ ನೋಡೋಣ. ಮೊದಲು ದೇಶದ ಮೊದಲ ಲೋಕಸಭಾ ಚುನಾವಣೆಯ ಬಗ್ಗೆ ಮಾತನಾಡೋಣ. ಮಾಧ್ಯಮ ವರದಿಗಳ ಪ್ರಕಾರ 1951-52ರಲ್ಲಿ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಒಟ್ಟು 17 ಕೋಟಿ ಮತದಾರರು ಮತ ಚಲಾಯಿಸಿದ್ರು. ಒಂದು ಮತಕ್ಕೆ ಒಟ್ಟು 60 ಪೈಸೆ ಖರ್ಚಾಗಿತ್ತು. ಇಡೀ ಚುನಾವಣೆಯಲ್ಲಿ ಸುಮಾರು 10.5 ಕೋಟಿ ರೂಪಾಯಿ ಖರ್ಚಾಗಿತ್ತು. ಆ ಕಾಲದಲ್ಲಿ ಅಷ್ಟು ಹಣ ಖರ್ಚು ಮಾಡೋದೇ ದೊಡ್ಡ ಕೆಲಸವಾಗಿತ್ತು. ಅಂದಿನ ಸಾರ್ವತ್ರಿಕ ಚುನಾವಣೆಯಲ್ಲಿ 53 ಪಕ್ಷಗಳು ಸ್ಪರ್ಧಿಸಿದ್ದವು ಎನ್ನಲಾಗಿದೆ. ಆದರೆ ಅಭ್ಯರ್ಥಿಗಳ ಸಂಖ್ಯೆ ಸಾವಿರಾರು ಸಂಖ್ಯೆಯಲ್ಲಿತ್ತು. ಆಗ 1874 ಅಭ್ಯರ್ಥಿಗಳು ಚುನಾವಣಾ ಕದನದಲ್ಲಿದ್ದರು ಎನ್ನಲಾಗಿದೆ. ಆದರೆ ಬದಲಾದ ಕಾಲಕ್ಕೆ ತಕ್ಕಂತೆ ಈ ಎಲ್ಲ ಅಂಕಿಅಂಶಗಳಲ್ಲೂ ಬದಲಾವಣೆ ಕಾಣ್ತಾ ಇದೆ. ಮಾಹಿತಿಯ ಪ್ರಕಾರ 2004ರಲ್ಲಿ ಚುನಾವಣೆಯ ವೆಚ್ಚವು ಪ್ರತಿ ಮತಕ್ಕೆ 17 ರೂಪಾಯಿಗೆ ಏರಿತು. ಆದರೆ 2009ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಈ ವೆಚ್ಚ ಕಡಿಮೆಯಾಗಿತ್ತು. 2009ರ ಲೋಕಸಭಾ ಚುನಾವಣೆಯಲ್ಲಿ ಪ್ರತಿ ಮತಕ್ಕೆ 12 ರೂಪಾಯಿ ವೆಚ್ಚವಾಗಿತ್ತು. ಹಾಗೆಯೇ 2014ರಲ್ಲಿ ಈ ವೆಚ್ಚದಲ್ಲಿ ಭಾರೀ ಹೆಚ್ಚಳವಾಗಿತ್ತು. 2014ರಲ್ಲಿ ಪ್ರತಿ ಮತದಾರರಿಗೆ 46 ರೂಪಾಯಿ ಖರ್ಚಾಗಿತ್ತು. ಆದರೆ 2019ರ ಲೋಕಸಭೆ ಚುನಾವಣೆಯಲ್ಲಿ ಅದು 72 ರೂಪಾಯಿಗೆ ಏರಿಕೆಯಾಯಿತು. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲೂ ವೆಚ್ಚದಲ್ಲಿ ದಾಖಲೆ ಪ್ರಮಾಣದಲ್ಲಿ ಏರಿಕೆಯಾಗಲಿದೆ ಅಂತ ಅಂದಾಜಿಸಲಾಗಿದೆ. ಲೋಕಸಭೆ ಚುನಾವಣೆಯ ಸಂಪೂರ್ಣ ವೆಚ್ಚವನ್ನ ಕೇಂದ್ರ ಸರ್ಕಾರವೇ ಭರಿಸುತ್ತೆ. ಸಾರ್ವತ್ರಿಕ ಚುನಾವಣೆಗಳು ನಡೆಯುವ ಪ್ರತಿ ವರ್ಷವೂ ಆ ವರ್ಷದ ಬಜೆಟ್ನಲ್ಲಿ ಚುನಾವಣೆಗೆ ಪ್ರತ್ಯೇಕ ಮೊತ್ತವನ್ನ ನಿಗದಿಪಡಿಸಲಾಗುತ್ತೆ. ಉದಾಹರಣೆಗೆ 2024ರ ಬಜೆಟ್ನಲ್ಲಿ ಚುನಾವಣೆಗೆ ಸುಮಾರು 2500 ಕೋಟಿ ರೂಪಾಯಿ ಮೀಸಲಿಡಲಾಗಿತ್ತು. ಇದರಲ್ಲಿ ಲೋಕಸಭೆ ಚುನಾವಣೆಗೆ 1000 ಕೋಟಿ ರೂಪಾಯಿ ಮಾತ್ರ ಮೀಸಲಿಟ್ಟಿದ್ದು, ಉಳಿದ ಮೊತ್ತವನ್ನ ರಾಜ್ಯಗಳ ವಿಧಾನಸಭೆ ಚುನಾವಣೆಗಳಿಗೆ ಬಳಸಲಾಗುತ್ತೆ. ರಾಜ್ಯಗಳ ವಿಧಾನಸಭೆ ಚುನಾವಣೆಗೆ ತಗುಲುವ ವೆಚ್ಚವನ್ನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜಂಟಿಯಾಗಿ ಭರಿಸ್ತವೆ. ಪ್ರತಿ ಚುನಾವಣೆಯಲ್ಲಿ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗಳಿಗೆ ಸ್ಪರ್ಧಿಸುವ ಅಭ್ಯರ್ಥಿಗಳು ಒಂದು ಸ್ಥಾನಕ್ಕೆ ಖರ್ಚು ಮಾಡಬಹುದಾದ ಮೊತ್ತವನ್ನು ಕೂಡ ಚುನಾವಣಾ ಆಯೋಗ ಮೊದಲೇ ನಿರ್ಧರಿಸುತ್ತೆ. ಇದರಲ್ಲಿ ಚುನಾವಣಾ ಪ್ರಚಾರದ ವೇಳೆ ಉಪಯೋಗಿಸಲ್ಪಡುವಂತಹ ಕುರ್ಚಿ, ಫ್ಯಾನ್, ಟೆಂಟ್, ಟೀ, ಸಮೋಸ ಇತ್ಯಾದಿ ಎಲ್ಲದರ ಖರ್ಚು ಕೂಡ ಸೇರಿಕೊಳ್ಳುತ್ತೆ. ಚುನಾವಣಾ ಆಯೋಗದ ಪ್ರಕಾರ ಲೋಕಸಭೆ ಚುನಾವಣೆಯಲ್ಲಿ ಒಬ್ಬ ಅಭ್ಯರ್ಥಿ ಗರಿಷ್ಠ 95 ಲಕ್ಷ ರೂಪಾಯಿ ಹಾಗೂ ವಿಧಾನಸಭೆ ಚುನಾವಣೆಯಲ್ಲಿ ಒಬ್ಬ ಅಭ್ಯರ್ಥಿ ಗರಿಷ್ಠ 40 ಲಕ್ಷ ರೂಪಾಯಿ ಖರ್ಚು ಮಾಡಬಹುದು. ಅನೇಕ ವರದಿಗಳ ಪ್ರಕಾರ ಈ ಬಾರಿ ಸಾರ್ವತ್ರಿಕ ಚುನಾವಣೆಯಲ್ಲಿ ಖರ್ಚು ಮಾಡಿದ ಮೊತ್ತವು 2019ರ ಲೋಕಸಭೆ ಚುನಾವಣೆಯಲ್ಲಿ ಖರ್ಚು ಮಾಡಿದ ಮೊತ್ತಕ್ಕಿಂತ ದುಪ್ಪಟ್ಟು ಆಗಲಿದೆ ಅಂತ ಹೇಳಲಾಗುತ್ತೆ. ಆದಾಗ್ಯೂ ಇದು ಕೇವಲ ಊಹೆ. ಆದರೆ ಒಂದು ವೇಳೆ ಇದು ನಿಜ ಆದರೆ ಅದು ಇದುವರೆಗಿನ ವಿಶ್ವದ ಅತ್ಯಂತ ದುಬಾರಿ ಚುನಾವಣೆ ಎಣಿಸಲಿದೆ. ತಮ್ಮ ಪಕ್ಷದ ಚಿಹ್ನೆಯ ಬಟನ್ ಒತ್ತಿ ಗೆಲ್ಲಿಸಿ ಅಂತ ನಾಯಕರು ಹೇಳೋದನ್ನ ನೀವು ಆಗಾಗ ಕೇಳ್ತಾ ಇರ್ತೀರಿ. ಅಷ್ಟಕ್ಕೂ ಯಾವುದೇ ರಾಜಕೀಯ ಪಕ್ಷಗಳು ಅಭ್ಯರ್ಥಿಯ ಹೆಸರಿನೊಂದಿಗೆ ಪಕ್ಷದ ಚಿಹ್ನೆಗೆ ಯಾಕೆ ಹೆಚ್ಚು ಒತ್ತು ನೀಡ್ತವೆ? ಚುನಾವಣೆಯ ಸಮಯದಲ್ಲಿ ಚುನಾವಣಾ ಚಿಹ್ನೆಗಳ ಪಾತ್ರ ಯಾಕೆ ಹೆಚ್ಚಾಗತ್ತೆ? ಒಂದು ಪಕ್ಷಕ್ಕೆ ಪೊರಕೆ ಚಿಹ್ನೆ, ಇನ್ನೊಂದಕ್ಕೆ ಕಮಲ, ಮತ್ತೊಂದಕ್ಕೆ ಹಸ್ತ, ಆನೆ, ಲಾಟಿನು ಇತ್ಯಾದಿ ಇತ್ಯಾದಿ. ಇದನ್ನೆಲ್ಲ ಹೇಗೆ ನೀಡಲಾಗಿದೆ ಅಂತ ಗೊತ್ತಾ? ಈಗ ನಾವು ಈ ಚುನಾವಣಾ ವಾತಾವರಣದಲ್ಲಿ ಚುನಾವಣಾ ಚಿಹ್ನೆಯ ರಹಸ್ಯದ ಬಗ್ಗೆ ಮಾತನಾಡೋಣ. ದೇಶದಲ್ಲಿ ಯಾವುದೇ ಚುನಾವಣೆ ನಡೆಯಬಹುದು, ಅದು ಲೋಕಸಭೆ ಇರಬಹುದು, ವಿಧಾನಸಭೆ ಇರಬಹುದು ಅಥವಾ ಕೌನ್ಸಿಲರ್ ಚುನಾವಣೆ ಇರಬಹುದು. ಎಲ್ಲ ಚುನಾವಣೆಗಳಲ್ಲಿ ಚಿಹ್ನೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಇದರ ಹಿಂದಿರುವ ವಿಶೇಷ ಕಾರಣ ದೇಶದ ಮೊದಲ ಸಾರ್ವತ್ರಿಕ ಚುನಾವಣೆ. ವಾಸ್ತವವಾಗಿ ದೇಶದ ಮೊದಲ ಸಾರ್ವತ್ರಿಕ ಚುನಾವಣೆಯ ಸಮಯದಲ್ಲಿ ದೇಶದಲ್ಲಿ ಅನಕ್ಷರಸ್ಥರ ಸಂಖ್ಯೆ ತುಂಬಾ ಹೆಚ್ಚಾಗಿದೆ ಅನ್ನೋ ಅಂಕಿ ಅಂಶಗಳು ಹೊರಬಂದವು. ಚುನಾವಣೆಯಲ್ಲಿ ಅನಕ್ಷರಸ್ಥರ ಭಾಗವಹಿಸುವಿಕೆಯನ್ನು ಹೆಚ್ಚಿಸಲು ಚುನಾವಣಾ ಚಿಹ್ನೆಗಳನ್ನು ಬಳಸಲಾಯಿತು. ಮತದಾರರು ಯಾವ ಪಕ್ಷಕ್ಕೆ ಅಥವಾ ಅಭ್ಯರ್ಥಿಗೆ ಮತ ಹಾಕಲು ಬಯಸ್ತಾರೋ ಅವರ ಹೆಸರಿನ ಮುಂದೆ ಪಕ್ಷದ ಚಿಹ್ನೆ ಇರುತ್ತೆ ಅಂತ ವಿವರಿಸಲಾಯಿತು. ಅದನ್ನ ಗಮನದಲ್ಲಿ ಇಟ್ಕೊಂಡು ಮತದಾರರು ಸ್ಟ್ಯಾಂಪ್ ಹಾಕಬಹುದಾಗಿತ್ತು. ಈಗಲೂ ಸಹ ಭಾರತೀಯ ಜನಸಂಖ್ಯೆಯ ಕಾಲು ಭಾಗದಷ್ಟು ಜನರು ಅನಕ್ಷರಸ್ಥರಾಗಿರೋದ್ರಿಂದ ರಾಜಕೀಯ ಪಕ್ಷಗಳ ಚಿಹ್ನೆ ಮುಂದುವರೆದಿದೆ. ಭಾರತ ದೇಶದ ಚುನಾವಣೆಯಲ್ಲಿ ಚುನಾವಣಾ ಚಿಹ್ನೆಗಳನ್ನು ತಂದ ವ್ಯಕ್ತಿ MS Sethi ಎಂಬವರು. 1950ರಲ್ಲಿ ಬ್ಯಾಲೆಟ್ ಕಮಿಟಿಯಿಂದ ನೇಮಕಗೊಂಡ ಕರಡುಗಾರ ಇವರು. 40 ವರ್ಷಗಳವರೆಗೆ ಅಂದರೆ 1992ರಲ್ಲಿ ನಿವೃತ್ತರಾಗುವವರೆಗೆ ಸೇಥಿ ಅವರು ತಮ್ಮ ಮೇಜಿನ ಬಳಿ HB pencil ಮತ್ತು ಪೇಪರ್ನೊಂದಿಗೆ ಕುಳಿತು ಸಾಮಾನ್ಯ ಮನುಷ್ಯನ ದೈನಂದಿನ ಜೀವನದಲ್ಲಿನ ಹಲವಾರು ಚಿತ್ರಗಳನ್ನು ಬಿಡಿಸಿದ್ರು. 2000ದ ದಶಕದಲ್ಲಿ ಅವರು ನಿಧನರಾದರು. ಆದರೆ ಅವರ ರೇಖಾಚಿತ್ರಗಳು ಇನ್ನೂ ಭಾರತೀಯ ಚುನಾವಣೆಗಳ ಮೂಲಾಧಾರವಾಗಿವೆ. ಚಿಹ್ನೆಗಳು ಕಾಲಾನಂತರದಲ್ಲಿ ವಿಕಸನಗೊಂಡಿವೆ. ಚುನಾವಣಾ ಆಯೋಗವು ಹೊಸ ಆಧುನಿಕ ಚಿತ್ರಗಳನ್ನು ಸೇರಿಸ್ತಾ ಹೋಗಿದೆ. ಒಟ್ಟಿನಲ್ಲಿ ಅಕ್ಷರಗಳಿಗಿಂತ ಹೆಚ್ಚು ವೇಗವಾಗಿ ಮನಮುಟ್ಟುವ ಚುನಾವಣಾ ಚಿಹ್ನೆಗಳನ್ನು ಭಾರತದಲ್ಲಿ ಸೃಜನಾತ್ಮಕವಾಗಿ ಬಳಸಲಾಗ್ತಾ ಇದೆ.
ಇದಿಷ್ಟು ಭಾರತದ ಚುನಾವಣೆಗಳಿಗೆ ಸಂಬಂಧಿಸಿದ ಹಾಗೆ ಕೆಲವು ಕುತೂಹಲಕರ ಮಾಹಿತಿಗಳು. ಮುಂದಿನ ವಾರ ಇನ್ನೊಂದಷ್ಟು ವಿಚಾರಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.